ಸಿನಿಮಾದಿಂದ ದೂರವಾಗ್ತಾರ ನಟ ಕಿಚ್ಚ ಸುದೀಪ್? ಸಿನಿಮಾದಿಂದ ನಿವೃತ್ತಿ ಬಗ್ಗೆ ಮಾತನಾಡಿದ್ದಾರೆ ಸ್ಯಾಂಡಲ್ವುಡ್ನ ಬಾದ್ಶಾ. ನಾನು ಮಾನಸಿಕವಾಗಿ ದಣಿಯಲ್ಲ, ದೈಹಿಕವಾಗಿ ದಣಿಯುತ್ತೇನೆ. ಕೊಂಚ ರೆಸ್ಟ್ ಮಾಡಿದ್ರೆ ಮತ್ತೆ ಎದ್ದು ಕೆಲಸಕ್ಕೆ ಸನ್ನದ್ಧನಾಗ್ತೀನಿ. ಇಲ್ಲ, ನಾನು ಸುಸ್ತಾಗಲ್ಲ, ಆದ್ರೆ ನಿವೃತ್ತಿ ಆಗಬಹುದು. ಬೋರ್ ಆದ್ರೆ ಒಬ್ಬ ನಾಯಕ ನಟನ ಪಾತ್ರದಿಂದ ದೂರ ಆಗಬಲ್ಲೆ.
I will never get tired sir, I may retire.
ಹೌದಾ? ಓಕೆ.
ರಿಟೈರ್ಮೆಂಟ್ ಏನಕ್ಕಂದರೆ, ಸಿ ಫೈನಲಿ ಶನಿವಾರ we have to understand that every hero becomes a bore in the end. ಪ್ರತಿಯೊಬ್ಬರಿಗೂ ಒಂದು ಟೈಮ್ ಲೈನ್ ಅಂತ ಇರುತ್ತೆ ಹೀರೋ ಆಗಿ, ಕರೆಕ್ಟಾ? ನಮ್ಮಂಥವ್ರಿಗೆ ಅಣ್ಣನ ರೋಲು, ತಮ್ಮನ ರೋಲು, ಚಿಕ್ಕಪ್ಪನ ರೋಲೆಲ್ಲ ನಮ್ಗೆ ಸೂಟ್ ಆಗಲ್ಲ, ನಾವು ಮಾಡೋದು ಇಲ್ಲ. ಸೊ ನಮಗದು ಏನಾಗತ್ತೆ ಆ ಟೈಮಲ್ಲಿ, I think we should all find a newer things to do in life and all that stuff. Cinema ಇನ್ನೂ ಮಾಡ್ಬೋದು, ನಿರ್ದೇಶನ ಮಾಡ್ಬೋದು, ನಿರ್ಮಾಣ ಮಾಡ್ಬೋದು, ಗೊತ್ತಿಲ್ಲ. ಈಗ ಸಿನಿಮಾ ನಮಗೆ ಭಾಳ ಹತ್ತಿರವಾಗಿರೋದ್ರಿಂದ ಸಿನಿಮಾದಿಂದ ದೂರ ಆಗ್ತೀನಿ ಅಂತ ಹೇಳ್ತಾ ಇಲ್ಲ. ಒಬ್ಬ ನಾಯಕ ನಟನ ಪಾತ್ರದಿಂದ ದೂರ ಆಗಬಲ್ಲೆ. ಅದನ್ನೇ ಇವತ್ತು ಅಟ್ಯಾಚ್ಮೆಂಟ್ ಆಗಿ ಇಟ್ಕೊಂಡು ಕೂತಿಲ್ಲ ನಾನು. ಇಟ ಅಟ್ಯಾಚ್ಮೆಂಟ್ ಆಗಿ ಇಟ್ಕೊಂಡಿದ್ದಿದ್ರೆ ನಾನು ಪೋಷಕ ನಟನಾಗಿ ಸಾಯಿರಾ ನರಸಿಂಹರೆಡ್ಡಿ, ದಬಂಗಲ್ಲಿ, ಇನ್ನೊಂದರಲ್ಲಿ ಇನ್ನೊಂದ್ರಲ್ಲಿ ಮಾಡ್ತಾ ಇರಲಿಲ್ಲ.
ನಿಮ್ಮ ಫ್ಯಾನ್ಸ್ ಇದನ್ನು.
I am not stuck on a hero image.
ಪ್ರತಿ ನಾಯಕ ನಟ ಕೂಡ ಕೊನೆ ಕೊನೆಯಲ್ಲಿ ಬೋರ್ ಆಗ್ತಾನೆ. ಹೀರೋ ಆಗಿ ಪ್ರತಿಯೊಬ್ಬರಿಗೂ ಒಂದು ಟೈಮ್ ಲೈನ್ ಅಂತ ಇರುತ್ತೆ. ನಾವು ಜೀವನದಲ್ಲಿ ಬೇರೆ ಏನಾದ್ರೂ ಹೊಸತನ್ನ ಮಾಡೋಕೆ ಹುಡುಕಬೇಕು. ಬರೀ ಹೀರೋ ಇಮೇಜ್ಗೆ ಅಂತಲೇ ನಾನು ಸ್ಟಿಕ್ ಆನ್ ಆಗಿ ನಿಲ್ಲಲ್ಲ. ಬೋರ್ ಆದ್ರೆ ಒಬ್ಬ ನಾಯಕ ನಟನ ಪಾತ್ರದಿಂದ ದೂರ ಆಗಬಲ್ಲೆ. ಸಿನಿಮಾಗಳ ನಿರ್ದೇಶನ, ನಿರ್ಮಾಣ ಮಾಡಬಹುದು. ಅಚ್ಚರಿಯ ಸ್ಟೇಟ್ಮೆಂಟ್ ನೀಡಿದ್ದಾರೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸಿನಿಮಾದಿಂದ ದೂರ ಆಗ್ತಾರ ಹಾಗಾದ್ರೆ ನಟ ಕಿಚ್ಚ ಸುದೀಪ್ ಅವರು? ಸಿನಿಮಾದಿಂದ ನಿವೃತ್ತಿ ಬಗ್ಗೆ ಮಾತನಾಡಿದ್ದಾರೆ ಸ್ಯಾಂಡಲ್ವುಡ್ನ ಬಾದ್ಶಾ. ನಾನು ಮಾನಸಿಕವಾಗಿ ದಣಿಯೋದಿಲ್ಲ, ದೈಹಿಕವಾಗಿ ಮಾತ್ರ ದಣಿತೇನೆ. ಕೊಂಚ ರೆಸ್ಟ್ ಮಾಡಿದ್ರೆ ಮತ್ತೆ ಎದ್ದು ಕೆಲ್ಸಕ್ಕೆ ಬರ್ತೀನಿ. ಇಲ್ಲ, ನಾನು ಸುಸ್ತಾಗಲ್ಲ, ಆದ್ರೆ ನಿವೃತ್ತಿ ಆಗಬಹುದು. ಬೋರ್ ಆದ್ರೆ ಒಬ್ಬ ನಾಯಕ ನಟನ ಪಾತ್ರದಿಂದ ದೂರ ಆಗಬಲ್ಲೆ. ಪ್ರತಿ ನಾಯಕ ನಟ ಕೂಡ ಕೊನೆ ಕೊನೆಯಲ್ಲಿ ಬೋರ್ ಆಗ್ಬಿಡ್ತಾನೆ. ಹೀರೋ ಆಗಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಟೈಮ್ ಲೈನ್ ಅಂತ ಇರುತ್ತೆ. ನಾವು ಜೀವನದಲ್ಲಿ ಬೇರೆ ಏನಾದ್ರೂ ಹೊಸತನ್ನ ಮಾಡೋಕ್ ಹುಡುಕ್ಬೇಕು. ಬರೀ ಹೀರೋ ಇಮೇಜ್ಗೆ ಅಂತಲೇ ನಾನು ಸ್ಟಿಕ್ ಆನ್ ಆಗಿ ನಿಲ್ಲಲ್ಲ. ಬೋರ್ ಆದ್ರೆ ಒಬ್ಬ ನಾಯಕ ನಟನ ಪಾತ್ರದಿಂದ ದೂರ ಆಗಬಲ್ಲೆ. ಸಿನಿಮಾಗಳ ನಿರ್ದೇಶನ, ನಿರ್ಮಾಣ ಮಾಡಬಹುದು. ಅಚ್ಚರಿಯ ಸ್ಟೇಟ್ಮೆಂಟ್ ಈ ರೀತಿಯಾಗಿ ಕೊಟ್ಟಿದ್ದಾರೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು.